ನಮ್ಮ ಮೇಲಿನ ಆರೋಪಗಳು ಸಾಬೀತು ಮಾಡಿದರೆ ರಾಜಕೀಯ ಸನ್ಯಾಸ ಸ್ವೀಕರಿಸುತ್ತೇನೆ: ರಾಜು ಕಾಗೆ. ಇತ್ತೀಚೆಗೆ ಮಾಜಿ ಶಾಸಕರು ನನ್ನ ಮೇಲೆ ಮಾಡಿರುವ ಆರೋಪಗಳನ್ನು ಸಾಬೀತುಪಡಿಸಿದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ರಾಜಕೀಯದಿಂದಲೇ ಸನ್ಯಾಸ ಸ್ವೀಕರಿಸುತ್ತೇನೆ ಎಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಉಗಾರ್ಕುರ್ದ್ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಜನ ನನಗೆ ಐದನೇ ಬಾರಿ ಆಯ್ಕೆ ಮಾಡಿ ಶಾಸಕನನ್ನಾಗಿ ಮಾಡಿ ಕ್ಷೇತ್ರದ ಅಭಿವೃದ್ಧಿ ಮಾಡಲು ಚುನಾಯಿಸಿದ್ದಾರೆ. ನೀವು ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೇ ಆದರೆ ನೀವು ಸೋತಿರುವುದು ಏಕೆ? ನನ್ನ ಮೇಲೆ ಆರೋಪ ಮಾಡುವ ನೀವು ಆರೋಪ ಸಾಬೀತುಪಡಿಸಿ, ಇಲ್ಲವಾದರೆ ಒಂದು ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ ಎಂದು ಸವಾಲು ಹಾಕಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತಿದೆ. ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದೆ. ಹತಾಶೆಯಿಂದ ಏನೇನೋ ಆರೋಪ ಮಾಡುವುದು ಸರಿಯಲ್ಲ ಎಂದು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಮತ್ತು ಕಾಗವಾಡದ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ವಿರುದ್ಧ ಅನೇಕ ಆರೋಪಗಳಿವೆ. ಮೊದಲು ತಮ್ಮ ಮೇಲಿನ ಆರೋಪಗಳಿಗೆ ಉತ್ತರ ನೀಡಿ, ಆಮೇಲೆ ನನ್ನನ್ನು ಪ್ರಶ್ನಿಸಿ ಎಂದು ತಿವಿದಿದ್ದಾರೆ.
ನನ್ನನ್ನು ಗೆಲ್ಲಿಸಿಕೊಟ್ಟಿದ್ದಾರೆ ಜನ, ನಿಮ್ಮನ್ನು ಒಂದೇ ಅವಧಿ ಕೊಟ್ಟಿದ್ದಾರೆ ಸ್ವಾಮಿ. ಆದ್ರೆ ಚುನಾವಣೆ ಆದದ್ದು ಎರಡು ಸಲ, ಒಮ್ಮೆ ಬೈ ಎಲೆಕ್ಷನ್ ಆಯಿತು ನೋಡಿ. ನೀವು ಮೊದಲು ಬಂದದ್ದು ಕಾಂಗ್ರೆಸ್ಸಿನ ಒಂದು ಆಶೀರ್ವಾದದಿಂದ, ಕಾಂಗ್ರೆಸ್ ಟಿಕೆಟ್ದಿಂದ ಬಂದದ್ದು. ಎರಡನೇ ಸಲ ಬಂದದ್ದು ಯಡಿಯೂರಪ್ಪನವರ ಒಂದು ಆಶೀರ್ವಾದ, ಯಡಿಯೂರಪ್ಪನವರ ಸರ್ಕಾರ ಇತ್ತು ಬಿ ಜೆ ಪಿ ಅವಾಗ, ಅವಾಗ ಬಂದದ್ದು. ಈ ಮೊನ್ನೆ ಯಾಕೆ ನೀವು ಬಿದ್ದಿರಿ? ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದಿರಿ, ಇಷ್ಟೆಲ್ಲ ನೀವು ಅಗದಿ ಪತಿವ್ರತ ನೀವು. ಅವ ಭಾರತ ದೇಶದಲ್ಲಿ ಸತ್ಯ ಹರಿಶ್ಚಂದ್ರ ಅಂದ್ರೆ ನೀವು ಶ್ರೀಮಂತ್ ಪಾಟೀಲ್ ಒಬ್ರ, ಪತಿವ್ರತ ಅಂದ್ರೆ ನೀವು ಒಬ್ರ. ಮತ್ ಮೊನ್ನೆ ಯಾಕೆ ನೀವು ಸೋತ್ರಿಯಪ್ಪ? ಉತ್ತರ ಕೊಡ್ರಿ ಇದಕ್ಕೆ. ಮೊನ್ನೆ ಯಾಕೆ ಜನ ನೋಡ್ರಿ, ಜನ ನಿಮ್ಮ ನಮ್ಮನ್ನ ನಿರಾಕರಣೆ ಮಾಡಿದರು, ನಿರಾಕರಣೆ ಮಾಡಿದರು. ನೀವೆಲ್ಲರೂ ಐದು ವರ್ಷ ಕಾದ್ ನೋಡ್ರಿ ನಾವ್ ಏನ್ ಮಾಡ್ತೀವಿ ಅನ್ನೋದು. ಅವಕಾಶ ಕೊಡ್ರಿ. ಇನ್ನೂ ಕೂಸು ಹುಟ್ಟಿಲ್ಲ, ಇನ್ನೂ ದೊಡ್ಡವರಾದ ಬಳಿಕ ಅವ್ರದ್ದು ಏನೇನ್ ಮಾಡ್ತೈತಿ ನೋಡ್ರಿ ಮೊದಲು. ಏನಾದ್ರು ಚುನಾವಣೆಯಾಗಿ ಆರು ತಿಂಗಳಾಗೈತಿ, ನಾವು ಕೆಟ್ಟ ಕೆಲಸ ಮಾಡಿದ್ರೆ ಜನ ನಮ್ಮನ್ನ ನಿರಾಕರಣೆ ಮಾಡ್ತಾರೆ ಮುಂದಿನ ಸಲ. ಅದಕ್ಕೆ ನೀವ್ ಯಾಕೆ ತಲೆ ಕೆಡಿಸ್ಕೋತೀರಿ? ಈಗ ನಿಮ್ಮನ್ನ ನಿರಾಕರಣೆ ಮಾಡಿದರು, ಸುಮ್ಮನೆ ಮನ್ಯಾಗಿರ್ರಿ. ಈಗ ನನ್ನ ಯಾರು ಪಿ ಎಗಳಾಗಲಿ ನನ್ನ ಮಕ್ಕಳಾಗಲಿ ರಾಜಕಾರಣದಲ್ಲಿ ಇಲ್ಲ. ನಿಮ್ಮ ಮೂರು ಮಂದಿ ಮಕ್ಕಳು, ನಿಮ್ಮ ಇಪ್ಪತ್ತು ಮಂದಿ ಪಿ ಎಗಳು, ನಿಮ್ಮ ಫ್ಯಾಕ್ಟ್ರಿ. ಮೊನ್ನೆ ಜನ ಯಾಕೆ ಏನೇನು ಮಾಡಿದ್ರಿ ಅನ್ನೋದು ಗೊತ್ತಾಗೈತಿ. ಮೊನ್ನೆ ಜನ ಯಾಕೆ ಕೂಡ್ಲಿಲ್ಲ ನಿಮ್ಮ ಕಾರ್ಯಕ್ರಮಕ್ಕೆ? ಫ್ಯಾಕ್ಟ್ರಿಯಿಂದ ಕಾಮಗಾರಿ ಯಾಕೆ ತರಿಸಿರಿ? ನೀವು ಇಷ್ಟೊಂದು ಒಳ್ಳೆಯವರಿದ್ರಿ, ನನ್ನ ಮ್ಯಾಗ ದೊಡ್ಡ ಆರೋಪಗಳಿದ್ದು ಅಂದ್ರೆ ಜನ ಯಾಕೆ ಕೂಡ್ಲಿಲ್ಲ ಮೊನ್ನೆಯಲ್ಲಿ? ಜನ ಕೂಡದೆ ಹೋದಾಗ ಫ್ಯಾಕ್ಟ್ರಿಗೆ ದುಡ್ಡು ಕೊಟ್ಟು ಕೊಟ್ಟು ಟ್ರ್ಯಾಕ್ಸ್ ಮಾಡಿ ಅವ್ರಿಗೆ ಎಣ್ಣೆ ಹಾಕಿ ಫ್ಯಾಕ್ಟ್ರಿಯಾಗಿಂದ ನೂರರಿಂದ ಎರಡು ನೂರು ಜನ ಫ್ಯಾಕ್ಟ್ರಿ ಅಂತ ಕಾಮಗಾರನ ಯಾಕೆ ತರಿಸಿದಿ? ನನ್ನ ತ್ಯಾಗ ರೆಕಾರ್ಡ್ ಐತೆ ಅದು. ಮತ್ತು ದುಡ್ಡು ಕೊಟ್ಟು ಕೊಟ್ಟ ನಿಮ್ಮ ಪೆಟ್ರೋಲ್ ಬಂಕ್ ಮ್ಯಾಗ ನಿಮ್ಮ ಪಿ ಎ ದುಡ್ಡು ಕೊಡೋದು ರೆಕಾರ್ಡ್ ಐತಿ, ಎಲ್ಲರಿಗೂ ಫೋನ್ ಹಚ್ಚಿ ಕರೆಸಿದ ರೆಕಾರ್ಡ್ ಐತಿ. ನೀವು ಒಳ್ಳೆಯವ್ರು ಇದ್ದೀರಿ ಅಂದ್ರೆ ಯಾಕೆ ಜನ ಕೊಡ್ಬೋದಾಗಿತ್ತಲ್ಲ? ಇಲ್ಲಪ್ಪ, ರಾಜು ಕಾಗೆ ಅವರು ಭಾಳ ಅನ್ಯಾಯ ಮಾಡಲಾದರು, ಮತಕ್ಷೇತ್ರದಲ್ಲಿ ಭಾಳ ಅತ್ಯಾಚಾರ ಮಾಡಲಾದರು, ನಾವು ಹೋಗ್ಬೇಕನ್ನುವಂಥದ್ದು ಸ್ವಯಂ ಪ್ರೇರಿತ ಜನ ಬರ್ತೈತಲ್ಲ, ಯಾಕೆ ಸ್ವಯಂ ಪ್ರೇರಿತವಾಗಿ ಜನ ಬರಲಿಲ್ಲ? ಇದು ನೀವು ಅರ್ಥ ಮಾಡ್ಕೊರಿ. ಈಗ ನಿಮ್ಮನ್ನೆಲ್ಲ ಜನ ನಿರಾಕರಣೆ ಮಾಡಿದಿರಿ, ಮೊನ್ನೆ ಸೋತಿದ್ದೀರಿ, ಸೋತ ಹತಾಶೆ ಆಗಿದ್ದೀರಿ, ನಿಮ್ಮ ಮಾನಸಿಕ ಸ್ಥಿತಿಯನ್ನು ಕಳ್ಕೊಂಡಿದ್ದೀರಿ. ಸರ್ಕಾರ ಸಂಬಳ ಕೊಡ್ತಾರೆ, ಅವರು ಕಾನೂನಿನ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒತ್ತಡಕ್ಕೆ ಎಂದೂ ನನ್ನ ಇಪ್ಪತ್ತೈದು ವರ್ಷ ನನ್ನ ಶಾಸಕೀಯ ಜೀವನದಲ್ಲಿ ಒಂದು ದಿವಸ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಒಂದು ದಿವಸ ಯಾವ ಪೊಲೀಸರಿಗೂ ನಾನು ಇಲ್ಲೇಗಲಿ ಮಾಡಿ ಅಂತ ಹೇಳಿದ್ದೆ. ನಾನು ಸಿದ್ಧ ಮಾಡಿ ತೋರಿಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೇನೆ ಮತ್ತು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಯಾವುದೇ ಅಧಿಕಾರಿಗಳಿಗೆ ನಾನು ಇಲ್ಲಿಗಲಿ ಮಾಡಿದ್ರೆ ಇಪ್ಪತ್ತು ನನ್ನ ರಾಜ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಪಂಚಾಯತಿ ಸದಸ್ಯನಾಗಿ, ಪಿ ಎಲ್ ಡಿ ಬ್ಯಾಂಕಿನ ಚೇರ್ಮನ್ ಆಗಿ, ನಾನು ಐದು ಬಾರಿ ಎಮ್ ಎಲ್ ಎ ಆಗಿ ಯಾವ್ರೇ ಒಬ್ಬ ಅಧಿಕಾರಿ ಇಲ್ಲಲೇಗಲಿ ಮಾಡತ್ತೇಳಿ ಹೇಳಿದ್ನಿ ಅಂದ್ರೆ ಒಂದು ನೀವೇ ಎಲ್ಲರೂ ಪ್ರೆಸ್ದವರು ಮತ್ತು ನೀವು ಟಿ ವಿ ಮಾಧ್ಯಮದವ್ರು ಒಂದು ಪ್ರೂಫ್ ತಂದು ಕೊಡಿಸಿದ್ರೂ ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ನಾನು ಎಂದೂ ಮತ್ತು ನನ್ನ ಜೀವನದಲ್ಲಿ ಎಂದೂ ಯಾರಿಗೆ ಅನ್ಯಾಯ ಮಾಡಿಲ್ಲ, ವೈರಿಗೆ ಸಹಿತ ನಾನು ಅನ್ಯಾಯ ಮಾಡಿಲ್ಲ. ಇದೇ ಮಹಾದೇವ್ ಕೋರೆ ನಾನು ಇವ್ರಿಗೆ ಏನೇನೇ ಮದತ್ ಮಾಡಿದ್ದೀನಿ ಅನ್ನೋದು ಅವರು ಅರ್ಥ ಮಾಡ್ಕೋಬೇಕು. ಅವರು ಅದೆಲ್ಲ ಮರ್ತಿದ್ದಾರೆ ಅವರು. ನನ್ನ ವೈರಿ ಸಹಿತ ಇವತ್ತು ಯಾರೂ ಇಡೀ ಮತಕ್ಷೇತ್ರದಲ್ಲ, ಕಾಗವಾಡ ಮತಕ್ಷೇತ್ರ ಬಿಟ್ಟು ಅಥಣಿ ತಾಲೂಕದಲ್ಲಿರಲಿ ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಸಣ್ಣ ಕೂಸು ಬಂದ ನಮ್ಮದಿವರು ಒಂದು ಪೈಸಾ ನುಕ್ಸಾನ್ ಮಾಡಿದರು, ಒಂದು ನ್ಯಾಯ ಮಾಡುವಳದಾಗ ನಮ್ಮ ಮ್ಯಾಗ ಅನ್ಯಾಯ ಮಾಡಿದರು, ಅಥವಾ ನಮ್ಮ ಮೇಲೆ ಗಂಡ ಹೆಂಡತಿ ಜಗಳದಾಗ ಒಂದು ಅನ್ಯಾಯ ಮಾಡಿದರು, ಪಾಲ ಮಾಡುವಳದಾಗ ಅನ್ಯಾಯ ಮಾಡಿದರು, ಇವ್ರು ರೊಕ್ಕ ತಿಂದು ನಾನು ಯಾರೋ ಬೆಳಗಾವಿ ಹೋಗೋಳದಾಗ ಅಥವಾ ಬೆಂಗಳೂರಿಗೆ ಹೋಗೋಳದಾಗ ಇಪ್ಪತ್ತೈದು ವರ್ಷದಲ್ಲಿ ಒಂದು ನನ್ನ ಟಿಕೆಟ್ ತೆಗೆದಿದ್ದೇನೋ ಅಥವಾ ಎಲ್ಲಿಯೂ ಹೋಟೆಲ್ದಲ್ಲಿ ಒಂದು ಬಿಲ್ ಕೊಟ್ಟಿದ್ದೇನೆ ಅಂತ ನನಗೆ ಯಾರಾದರೂ ಹೇಳಿದ್ರು, ಇನ್ನೂ ಬಂದು ಹೇಳಿದ್ರು ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧಿದ್ದೇನೆ.
ಸರಿ.
ಬಹಳ ವ್ಯವಸ್ಥಿತವಾಗಿದ್ದೆವು. ಸರ್ಕಾರ ಐದು ವರ್ಷ ಅಲ್ಲ, ಇನ್ನೂ ಇಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತೈತಿ. ಇನ್ನೂ ಐದು ವರ್ಷ ವ್ಯವಸ್ಥಿತವಾಗಿ ಇನ್ನು ಪ್ರಾರಂಭಿಕ ನಮಗೆ ಸ್ವಲ್ಪ ಇವರೆಲ್ಲ ಬಿಜೆಪಿಯವರು ಮಾಡಿ ಹೋದಂಥ ರಾಡಿನ ಈಗ ನಾವು ತುಳಿಬೇಕಾಗೈತಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಜನರ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ಒಂದು ಪ್ರಬುದ್ಧವಾದಂಥ ಒಂದು ಸರ್ಕಾರವನ್ನು ಈ ಜನತೆ ಕೊಡ್ತೀವಿ. ಮತ್ತೆ ಮುಂದಿನ ಸಲ ಮತ್ತೆ ಈ ನೂರ ಮೂವತ್ತೈದು ಬಂದಿದ್ದೀವಿ, ನೂರ ಅರವತ್ತು ಜನ ಬಂದು ಮತ್ತೆ ಸರ್ಕಾರ ನಾವು ಮುಂದಿನ ಸಲನೂ ರಚನೆ ಮಾಡ್ತೀವಿ.
ಯಾಕಂದರೆ ಸರ್ಕಾರದಲ್ಲಿ ಬಹಳಷ್ಟು ಸ್ಥಾ ಸ್ಥಾನಮಾನ ತಮಗೆ ಸಿಗಬೇಕಾಗಿತ್ತು, ನಿಮ್ಗೆ ಎಲ್ಲೋ ಒಂದು ಕಡೆ ಕಡೆಗಣನೆ ಮಾಡ್ತಾ ಇದ್ದಾರೆ.
ನೋಡ್ರಿ, ನೂರ ಮೂವತ್ತು ಜನ ಬಂದಿದ್ದೀವಿ, ಮೂವತ್ತೈದು ಜನ ಬಂದಿದ್ದೀವಿ.
ಹ್ಞೂ.
ನೂರ ಮೂವತ್ತೈದು ಒಳಗ ಮೂವತ್ತು ಮಂದಿಗೆ ಕೊಡ್ಬೇಕು ಮಂತ್ರಿ.
ಎಲ್ಲರಿಗೂ ಮಂತ್ರಿ ಕೊಟ್ಟರೆ ಹೆಂಗೆ ಕೊಡ್ಲಿಕ್ಕೆ ಆಗ್ತೈತಿ? ನಿಗಮ ಮಂಡಳಿನೂ ಸಹಿತ ಕೆಲವೇ ಜನರಿಗೆ ಕೊಡಬೇಕಾದೈತಿ. ಎಲ್ಲರೂ ನೂರ ಮೂವತ್ತೈದು ಮಂದಿ ಜ ಬೇಡವ್ರೆ ಮತ್ತು ಕಾರ್ಯಕರ್ತರಿಗೆ ಎಲ್ಲರಿಗೂ ನಿಗಮ ಮಂಡಳಿದು ಕೊಡಬೇಕಾದೈತಿ. ಅದಕ್ಕೆ ಕೆಲವು ಜನ ಶಾಸಕರಿಗೆ ಯಾರು ಸಿಗ್ತೈತಿ ಅವ್ರು ಸಮಾಧಾನ ಮಾಡಬೇಕು, ಯಾರು ಸಿಕ್ಕಿಲ್ಲ ಅವ್ರು ಮತ್ತೆ ಮುಂದಿನ ಸಲ ಇದು ನಿಗಮ ಮಂಡಳಿ ಎರಡು ವರ್ಷಕ್ಕೆ ಮಾತ್ರ, ಐದು ವರ್ಷ ಅಲ್ಲ, ಎರಡು ವರ್ಷ ಆದ ನಂತರ ಮತ್ತೆ ಬೇರೆ ಎಮ್ ಎಲ್ ಎಗಳಿಗೆ ಕೊಡುವಂಥದ್ದು ಮೊನ್ನೆ ನಮ್ಮ ಸಿ ಎಲ್ ಪಿ ಮೀಟಿಂಗ್ದಲ್ಲಿ ನಿರ್ಣಯ ಆಗಿದೆ.
ಸರ್, ಈಗ ರಾಯರೆಡ್ಡಿ ಅವರು ಸರ್ಕಾರದ ಆರ್ಥಿಕ ಸಲಹೆಗಾರ ಆಗಿದ್ದಾರೆ ಸಿ ಎಂ ಅವ್ರದ್ದು.
ಓಕೆ,
ಅವರು ಅವರು ಹೇಳಿದ್ದಾರೆ ಈ ಯೋಜನೆಗಳಿಂದ ಭಾಳಷ್ಟು ತೊಂದರೆ ಆಗ್ತಾ ಇದೆ ಅಂತ.
ಸ್ವಲ್ಪ ಆಗೋದು ಎಲ್ಲರ ಅದಕ್ಕೆ ಯಾಕೆ ಕಟ್ಟ ಎಲ್ಲರೂ ಯಾರೂ ಅದನ್ನು ಒಪ್ಕೋಬೇಕಾದೈತಿ ಆಗಿದೆ, ಬಟ್ ಅದನ್ನು ನಾವು ಸುಧಾರಣೆ ಮಾಡಿ ಸರ್
ಯಾಕಂದರೆ ಇದು ಯಾಕಂದ್ರೆ ಯಾಕಂದರೆ ಈ ಮಾತು ತಾವೇ ಮೊದಲು ಹೇಳಿದ್ರಿ, ಸರ್ಕಾರ ಗಮನಕ್ಕೆ ತಂದಿದ್ರಿ.
ಸರ್ ನೋಡಿ, ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನು ಕ್ರೋಢೀಕರಣ ಮಾಡಿಕೊಂಡು ಸರ್ಕಾರವನ್ನು ನಡೆಸುವಂಥದ್ದು ಬೇಕಾಗ್ತದೆ. ಆ ಪ್ರಭುತ್ವವನ್ನು ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವ್ರ ಕಡೆ ಇದೆ. ಆ ನಾಳೆ ಬಜೆಟನ್ನು ಮಂಡನೆ ಮಾಡ್ತಾರೋ ಅದನ್ನು ತಾವೇ ನಿರೀಕ್ಷೆ ಏನೇನು ಮಾಡಿದಿರಿ ಅದನ್ನೆಲ್ಲ ಈಡೇರಿಸ್ತೀವಿ. ಇವು ನಾಳಿನ ಹನ್ನೆರಡನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ಬಜೆಟ್ ಅಧಿವೇಶನ. ಹದಿನಾರು ತಾರೀಕು ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಅವಾಗ ನೀವೇನು ನಿರೀಕ್ಷೆ ಇಟ್ಕೊಂಡ್ರಿ ಎಲ್ಲವನ್ನು ಮಾಡ್ತೀವಿ. ಸರ್ಕಾರ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದೆ, ಯಾರ ಜನರದ್ದು ಏನೂ ತಕರಾರಿಲ್ಲ. ಈಗೇನೆಲ್ಲ ಸೋತಿದಾರಲ್ಲ ಇವರ, ಇವ್ರಿಗೆಲ್ಲ ತೊಂದರೆ ಆಗಲ್ಲ. ನಮ್ಮ ಏನಿವೆ ನಮ್ಮ ಗ್ಯಾರಂಟಿ ಯೋಜನೆಗಳು ಭಾಳ ವ್ಯವಸ್ಥಿತವಾಗಿ ಅಗದಿ ಎಲ್ಲ ಸಫಲವಾಗಿ ನಡೆದಿದ್ದಾವಲ್ಲ, ಇದರಿಂದ ಅವರಿಗೆ ಭಾಳ ತೊಂದರೆ ಆಗೋದ್ರಿಂದ ಇಂಥ ಏನೇನೋ ಸ್ಟ್ರೈಕ್ ಮಾಡೋದು, ಏನೇನೋ ಯಾರು ಕಡಿದ್ರೆ ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನು ಯೂಸ್ ಮಾಡಿಸೋದು, ಹಕ್ಕು ಚ್ಯುತಿ ಮಾಡಿಸೋದು ಅಂತ ಕೆಲಸ ಮಾಡಿದರೆ ಇದಕ್ಕೆಲ್ಲ ನಾವು ನಲವತ್ತು ಹಳ್ಳಿಯಲ್ಲಿ ಒಂದು ಸಮುದಾಯ ಭವನ ಇಪ್ಪತ್ತು ಲಕ್ಷ ರೂಪಾಯಿದ, ಒಂದು ರೋಡ್ ಇಪ್ಪತ್ತು ಲಕ್ಷ ರೂಪಾಯಿದ, ಹಿಂಗೆ ಪ್ರತಿಯೊಂದು ಹಳ್ಳಿಗೆ ನಲವತ್ತು ನಲವತ್ತು ಲಕ್ಷ ರೂಪಾಯಿ ಈಗಾಗಲೇ ಕೊಟ್ಟಿದ್ದೆವು. ಇನ್ನು ಕೆಲವೇ ತಿಂಗಳಲ್ಲಿ ನಾನು ಎಲ್ಲ ಹಳ್ಳಿಗಳಿಗೆ ಅದನ್ನು ಪೂಜೆ ಮಾಡ್ತೀನಿ.
ನೀವು ಯಾವುದೋ ನಿರೀಕ್ಷೆಯಲ್ಲಿ ಇದ್ದೀರಿ ಸರ್, ಸ್ಥಾನಮಾನ ಸಿಗ್ಬೋದು ಅಂತ ಹೇಳಿ?
ನಾನೆಲ್ಲ ಹೈಕಮಾಂಡ್ ಬಿಟ್ಟು ವಿಷಯ, ಹೈಕಮಾಂಡವ್ರು ಕೊಡ್ತಾರೋ ಸಮಾಧಾನ ಇದ್ದೇವೆ. ರಾಜ್ ಇವತ್ತು ಸರ್ಕಾರದಲ್ಲಿ ಒಳ್ಳೆಯ ಕೆಲಸಗಳಾಗಲಾಗದವು, ಸಮಾಧಾನ ಇದ್ದೀವಿ, ಏನೂ ತೊಂದರೆ ಇಲ್ಲ. ಓಕೆ, ಚುನಾವಣೆ ಒಂದು ಹೋಟ್ಲಿ ಆರಿಸ್ಕೊಟ್ಟಿದ್ರೆ ಒಂದು ತಿಂಗಳಲ್ಲಿ ಮಾಡ ಅಲ್ಲಪ್ಪ, ಐದು ವರ್ಷ ಇತ್ತಲ್ಲ ನಿಮ್ಮ ಕಡೆ, ಐದು ವರ್ಷ ಬಸವೇಶ್ವರ ಯಾತ್ನಿರವ್ರು ಯಾಕೆ ಮಾಡಲಿಲ್ಲ? ಎಷ್ಟು ಮಣಿ ಹಂಚಿಕೆ ಮಾಡಿದ್ರಿ ನೀವು ನಿಮ್ಮ ಕಾಲದಲ್ಲಿ? ಎಷ್ಟು ಗಂಗಾ ಕಲ್ಯಾಣ ಕೊಟ್ರಿ? ರೆಕಾರ್ಡ್ ಕೊಡ್ರಿ.
Punch ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.